ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2008 ಮಾಡಲು ಒಂದು Maruthi suzuki ಅವ್ರದ್ದು Maruthi 800 ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ ನೋಡಿ, ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಮತ್ತು ಇನ್ನು ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ಯಾರಾದರೂ ವಿಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ಸರ್ಚ್ ಮಾಡ್ಕೊಂಡ್ರೆ ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸ್ಯಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೇನೆ, ಪೂರ್ತಿ ಕೇಳಿಸ್ಕೊಳ್ಳಿ.
ಸರ್, ಅದು Maruthi 800.
ಓಕೆ, ಬರೀ 800 AC ಏನಾದರೂ ಇದೆಯಾ?
Sir, non AC air blower ಇದೆ.
ಹ್ಞೂ.
2008 ಮಾಡಲು.
ಹ್ಞೂ.
Fresh FC, fresh insurance.
Okay.
ಗಾಡಿ ಎಕ್ಸ್ಟ್ರಾ ಕ್ಲಾಸ್ ಇದೆ, ಎಕ್ಸ್ಟ್ರಾ ಆರ್ಡರ್ ಇದೆ, ಶೋರೂಮ್ ಪಾಯಿಂಟಲ್ಲಿ ಇದೆ ಇನ್ನು.
ಹ್ಞೂ ಹ್ಞೂ ಹ್ಞೂ.
ಟಚ್ ಪಾಯಿಂಟ್ ಏನೂ ಆಗಿಲ್ಲ, ಶೋರೂಮ್ ಪಾಯಿಂಟಲ್ಲಿದೆ.
ಓಕೆ.
ಗಾಡಿ ಮಾತ್ರ ಸೂಪರ್ ಆಗಿದೆ.
ಹ್ಞೂ.
2008 ಮಾಡಲು, fresh FC, fresh insurance.
ಹ್ಞೂ.
CC condition ಕೊಡ್ತೀನಿ ಸರ್.
ಓಕೆ, ಟೈರ್ಸ್ ಎಲ್ಲ ಹೆಂಗಿದಾವೆ?
ಟೈರೆಲ್ಲ ಒಂದು 70ರಿಂದ 80% ಇದೆ.
ಓಕೆ, ಈ ಕಿಲೋಮೀಟ್ರ್ ಏನು ರನ್ನಿಂಗ್ ಇದೆಯಾ, ಎಷ್ಟು ಓಡಿದೆ ಅಂತ?
ಸರ್, ಗಾಡಿ 80 ಸಮಥಿಂಗ್ ರನ್ನಿಂಗ್ ಆಗಿದೆ.
80,000?
80,000 ಚಿಲ್ಲರೆ ರನ್ನಿಂಗ್ ಆಗಿದೆ.
ಓನ್ಲಿ ಪೆಟ್ರೋಲಾ?
ಹಾಂ, ಪ್ಯೂರ್ ಪೆಟ್ರೋಲು.
ಓಕೆ, ಈಗ ಅಂದರೆ ಟಿಂಕರಿಂಗ್ ಕೆಲಸ ಆ ಥರ ಏನಿಲ್ಲ?
ಎಂತ ಇಲ್ಲ, ಟಿಂಕರಿಂಗು ಪೈಂಟು ಏನು ಮಾಡೋಂಗಿಲ್ಲ.
ಹ್ಞೂ.
ಆಯಿಲ್ ಸರ್ವಿಸ್ ಕೂಡ ಆಗಿದೆ. ಬರೀ ತೊಗೊಂಡೋಗೋದು, ಓಡಿಸ್ಕೊಳ್ಳೋದು ಅಷ್ಟೇ.
ಓಕೆ, ಅಂದರೆ ಸದ್ಯಕ್ಕೆ ಖರ್ಚೇನಿಲ್ಲ, ಆರಾಮಾಗಿ ತಗೊಂಡು ಪೆಟ್ರೋಲ್ ಹಾಕ್ಸ್ಕೊಂಡು ಓಡಿಸ್ಕೊಬೋದು ಅಷ್ಟೇ.
ಹ್ಞೂ, ಆರಾಮಾಗಿ ಬರೀ ಪೆಟ್ರೋಲ್ ಹಾಕಿಸ್ಕೊಳ್ಳೋದು, ಓಡಿಸ್ಕೊಳ್ಳೋದು.
ಹ್ಞೂ ಹ್ಞೂ. Engine MPF?
ಗಾಡಿಯಲ್ಲಿ ಹಾಂ, MPFI engine.
Okay.
Sir, ಗಾಡಿಯಲ್ಲಿ ಇನ್ನೊಂದು ಆಫರ್ ಇದೆ, ನನ್ನ ಮೆಕ್ಯಾನಿಕ್ಕು.
ಹ್ಞೂ ಹ್ಞೂ.
ಗಾಡಿಯಲ್ಲಿ 5,000 ರೂಪಾಯಿ ಕೆಲಸ ತೋರಿಸಿದ್ರು ಗಾಡಿ ಫ್ರೀ.
ಹ್ಞೂ ಹ್ಞೂ ಹ್ಞೂ.
ಇದೊಂದು ಓಪನ್ ಚಾಲೆಂಜ್.
ಓಕೆ.
ಗಾಡಿಯಲ್ಲಿ 5,000 ರೂಪಾಯಿ ಕೆಲಸ ತೋರಿಸಿದ್ರು ಗಾಡಿ ಫ್ರೀ ಕೊಡ್ತೀನಿ.
ಓಕೆ ಓಕೆ ಓಕೆ, ಎಲ್ಲಿ ಸರ್ ಅದು ಗಾಡಿದು?
ಹ್ಞೂ. ಸರ್, ಗಾಡಿದು sakrepatna.
Sakrepatna.
ಹ್ಞೂ.
ಓಕೆ, ಏನು ಹೇಳ್ತೀರಿ ಗಾಡಿ ರೇಟು?
ಸರ್, ಗಾಡಿ ರೇಟು 125 ಹೇಳ್ತಾ ಇದ್ದೀನಿ ಸರ್.
1,25,000.
1,25,000.
ಹ್ಞೂ ಹ್ಞೂ ಹ್ಞೂ.
ಫ್ರೆಶ್ ಇನ್ಸೂರೆನ್ಸ್ ಹಾಕ್ಕೊಡ್ತೀನಿ, 2 ಡೇಸ್ ಆಗಿದೆ ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿ.
ಹ್ಞೂ.
FC ಅಂತೂ ಫ್ರೆಶ್ ಇದೆ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದು ಹಾಕಿಲ್ಲ ಸರ್?
ಸರ್, ಕಾಂಟ್ಯಾಕ್ಟ್ ನಂಬರ್ ಇದೆ ಯಾಕೆ.
ಸರಿ ಸರ್. ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ, ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಫೇಸ್ಬುಕ್ಕಲ್ಲಿ ಇನ್ಸ್ಟಾಗ್ರಾಮಲ್ಲಿ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ಯೂಟ್ಯೂಬ್ ಚಾನಲ್ ಸರ್ಚ್ ಮಾಡಿದರೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಗಾಡಿದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ನೀವು ನಮಗೆ ಗಾಡಿವು ವಾಟ್ಸಪ್ಪಲ್ಲಿ ಫೋಟೋಸ್ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡ್ಕೋಬೇಡಿ, ದಯವಿಟ್ಟು ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ.
ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿದರೆ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು.